ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಧು. ನಾನು ಇವತ್ತು ಕನ್ನಡ ಸ್ವರ ಸಂಧಿಯಲ್ಲಿ ಮೊದಲನೆಯ ಸಂಧಿಯಾದ ಲೋಪಸಂಧಿಯ ಬಗ್ಗೆ ಹೇಳಲು ಬಂದಿದ್ದೇನೆ. ಮೊದಲಿಗೆ ಲೋಪ ಎಂದರೇನು, ಲೋಪಸಂಧಿ ಎಂದರೇನು, ಅದರ ಅರ್ಥನ ತಿಳ್ಕೊಳ್ಳೋಣ ಬನ್ನಿ. ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರ ಅರ್ಥಗೆಡದಂತೆ ಬಿಟ್ಟು ಹೋದರೆ ಅದನ್ನು ಲೋಪಸಂಧಿ ಎನ್ನುವರು. ಮತ್ತೊಮ್ಮೆ ಹೇಳ್ತೇನೆ, ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರ ಅರ್ಥಗೆಡದಂತೆ ಬಿಟ್ಟು ಹೋದರೆ ಅದನ್ನು ಲೋಪಸಂಧಿ ಎನ್ನುವರು. ಹಾಗಾದ್ರೆ ಲೋಪಸಂಧಿ ಎಲ್ಲಿ ಏರ್ಪಡಗೊಳ್ಳುತ್ತದೆ ಅಂತ ನಾವೀಗ ನೋಡೋಣ. ಕೇವಲ ಪೂರ್ವ ಪದದ ಕೊನೆಯ ಅಕ್ಷರ ಮಾತ್ರ ಬಿಟ್ಟು ಹೋಗುತ್ತದೆ. ಎಲ್ಲಿ? ಕೇವಲ ಪೂರ್ವ ಪದದ ಕೊನೆಯ ಅಕ್ಷರ ಮಾತ್ರ ಬಿಟ್ಟು ಹೋಗುತ್ತದೆ. ಪೂರ್ವ ಪದದ ಕೊನೆಯ ಅಕ್ಷರದಲ್ಲಿ ಮಾತ್ರ ಲೋಪಸಂಧಿ ಏರ್ಪಡುತ್ತದೆ. ಕೆಲವು ಉದಾಹರಣೆಗಳ ಮೂಲಕ ಅದನ್ನು ಇನ್ನೂ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಣ. ಉದಾಹರಣೆ, ಇಲ್ಲಿ ಬೇರೊಬ್ಬ ಎಂಬ ಸಮಸ್ತ ಪದವನ್ನು ಕೊಟ್ಟಿದ್ದಾರೆ. ಅದನ್ನು ಬಿಡಿಸಿ ಬರೆದಾಗ ಹೇಗೆ ಬರುತ್ತದೆ? ಬೇರೆ ಪ್ಲಸ್ ಒಬ್ಬ ಅಂತ ಬರ್ತದೆ. ಪೂರ್ವ ಪದದಲ್ಲಿ ಬೇರೆ ಅಂತ ಇದೆ. ಪೂರ್ವ ಪದದ ಕೊನೆಯ ಅಕ್ಷರ ಯಾವುದು? ರೇ. ಇಲ್ಲಿ ಎ ಅಕ್ಷರ ಹೋಗಿ ಓ ಬಂದಿದೆ. ಆದ್ರೆ ಅದು ಹೇಗೆ ಹೋಗುತ್ತೆ, ಎಲ್ಲಿ ಹೋಗುತ್ತೆ, ಹೇಗೆ ಓ ಬರ್ತದೆ, ಅದನ್ನ ನಾವಿಲ್ಲಿ ಕೆಳಗಡೆ ಬರೆದ್ರಿಂದ ಆ ಎಕ್ಸಾಂಪಲ್ ಮೂಲಕ ನೋಡ್ತಾ ಹೋಗೋಣ. ಬ ಪ್ಲಸ್ ಎ ಪ್ಲಸ್ ರ ಪ್ಲಸ್ ಎ ಬೇರೆ ಪ್ಲಸ್ ಓ ಪ್ಲಸ್ ಬ ಪ್ಲಸ್ ಬ ಪ್ಲಸ್ ಅ ಒಬ್ಬ is equal to ಬ ಪ್ಲಸ್ ಎ ಪ್ಲಸ್ ರ ಪ್ಲಸ್ ಓ ಪ್ಲಸ್ ಬ ಪ್ಲಸ್ ಬ ಪ್ಲಸ್ ಅ ಬೇರೆಯೊಬ್ಬ. ಪೂರ್ವಪದದ ಕೊನೆಯ ಅಕ್ಷರದಲ್ಲಿ ಎ ಅಕ್ಷರ ಲೋಪವಾಗಿದೆ, ಅದು ಅಲ್ಲಿಂದ ಬಿಟ್ಟು ಹೋಗ್ತದೆ. ಸಮಸ್ತ ಪದಕ್ಕೆ ಬಂದಾಗ ಓ ಅಕ್ಷರ ಬರ್ತದೆ. ಎ ಬದಲಿಗೆ ಓ ಬಂದಿದೆ. ಎ ಅಕ್ಷರ ಬಿಟ್ಟು ಹೋಗಿರೋದ್ರಿಂದ ಇದು ಲೋಪಸಂಧಿ. ಇಲ್ಲಿ ಅದೇ ರೀತಿಯ ಹಲವಾರು ಉದಾಹರಣೆಗಳನ್ನ ಸಹ ನಾವು ನೋಡ್ತಾ ಹೋಗ್ಬೋದು. ಉದಾಹರಣೆ ಎರಡನ್ನು ನೋಡೋಣ. ಸಮಸ್ತ ಪದದಲ್ಲಿ ಇವನೊಬ್ಬ ಅಂತ ಪದನ ಕೊಟ್ಟಿದ್ದಾರೆ. ಇದನ್ನು ನಾವು ವಿಗ್ರಹ ವಾಕ್ಯಕ್ಕೆ ಬರೆದಾಗ ಇವನು ಪ್ಲಸ್ ಒಬ್ಬ ಅಂತ ಬರ್ತದೆ. ಪೂರ್ವ ಪದದಲ್ಲಿ ಉ ಅಕ್ಷರ ಲೋಪವಾಗಿ ಸಮಸ್ತ ಪದದಲ್ಲಿ ಓ ಬಂದಿದೆ. ಆದ್ರೆ ಹೇಗ್ ಬಂತು ಅದನ್ನು ನೋಡ್ತಾ ಹೋಗೋಣ. ಇ ಪ್ಲಸ್ ಬ ಪ್ಲಸ್ ಅ ಪ್ಲಸ್ನ ಪ್ಲಸ್ ಉ ಇವನು ಪ್ಲಸ್ ಓ ಪ್ಲಸ್ ಬ ಪ್ಲಸ್ ಬ ಪ್ಲಸ್ ಅ ಒಬ್ಬ is equal to E plus ಬ ಪ್ಲಸ್ ಅ ಪ್ಲಸ್ನ ಪ್ಲಸ್ ಓ ಪ್ಲಸ್ ಬ ಪ್ಲಸ್ ಬ ಪ್ಲಸ್ ಅ ಇವನೊಬ್ಬ.
ಪೂರ್ವಪದದ ಕೊನೆಯ ಅಕ್ಷರದಲ್ಲಿರುವ ಉ ಅಕ್ಷರವು ಲೋಪವಾಗಿ ಸಮಸ್ತ ಪದದಲ್ಲಿ ಓ ಅಕ್ಷರ ಬಂದಿದೆ, ಹಾಗಾಗಿ ಲೋಪಸಂಧಿ. ಪ್ರಕಾರ ಐದು ಪ್ಲಸ್ ಇಲ್ಲಿ ನಾವು ಹೇಳಿರೋ ಪ್ರಕಾರ ಐದು ಪ್ಲಸ್ ನಾಲ್ಕು is equal to ಎಂಟು ಅಂತ ಬರ್ದಿದ್ದೀವಿ. ಐದು ಪ್ಲಸ್ ನಾಲ್ಕು ಒಂಬತ್ತು ಬರ್ಬೇಕಲ್ಲ, ಯಾಕೆ ಎಂಟು ಬಂದಿದೆ ಅಂತನೂ ನೋಡೋಣ. ನಾವು ವಿಗ್ರಹ ವಾಕ್ಯದಲ್ಲಿ ನೋಡೋದಾದ್ರೆ ಎಂಟು ಒಂಬತ್ತು ಅಕ್ಷರಗಳು ಸರಿಯಾಗಿ ಬರ್ತವೆ. ನೋಡುವ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಇಲ್ಲಿ ನೋಡೋದಾದ್ರೆ ಒಂಬತ್ತು ಅಕ್ಷರಗಳು ಸರಿಯಾಗಿವೆ. ಸಮಸ್ತ ಪದದಲ್ಲಿ ಎಷ್ಟು ಅಕ್ಷರಗಳಿವೆ ಅಂತ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ವಿಗ್ರಹ ವಾಕ್ಯದಲ್ಲಿ ಒಂಬತ್ತು, ಸಮಸ್ತ ಪದದಲ್ಲಿ ಎಂಟು ಇದೆ. ಆ ಯಾಕೆ ಅಂತ ಹೇಳೋದಾದ್ರೆ ಸ ವಿಗ್ರಹ ವಾಕ್ಯದಲ್ಲಿರುವ ಉ ಅಕ್ಷರ ಲೋಪವಾಗಿದೆ, ಅದಕ್ಕೆ ಇಲ್ಲಿಂದ ಇಲ್ಲಿಗೆ ನೋಡಿದ್ರೆ ಒಂದು ಅಕ್ಷರ ಕಳೆದು ಹೋಗಿದೆ. ಇದೇ ರೀತಿ ಹಲವಾರು ಉದಾಹರಣೆಗಳನ್ನ ನೋಡ್ತಾ ಹೋಗ್ಬೋದು. ಸಮಸ್ತ ಪದದಲ್ಲಿ ಊರಿಂದ ಅದನ್ನ ವಿಗ್ರಹ ವಾಕ್ಯಕ್ಕೆ ಬರೆದಾಗ ಊರು ಪ್ಲಸ್ ಇಂದ ಅಂತ ಬರ್ತದೆ. ಅದು ಹೇಗೆ ಎಲ್ಲಿ ಲೋಪ ಆಗ್ತದೆ ಅನ್ನೋದನ್ನ ಇಲ್ಲಿ ನೋಡ್ತಾ ಹೋಗ್ಬೋದು. ಇಲ್ಲಿ ಮೂರು ಪ್ಲಸ್ ಮೂರು is equal to ಐದು ಅಂತ ಬರ್ದಿದ್ದೀನಿ. ಯಾಕೆ ಅಂದ್ರೆ ವಿಗ್ರಹ ವಾಕ್ಯದಲ್ಲಿ ಉ ಅಕ್ಷರವು ಲೋಪವಾಗುತ್ತದೆ, ಹಾಗಾಗಿ ಇಲ್ಲಿ ಆರು ಇರೋದು ಐದು ಆಗ್ತದೆ. ಅದೇ ರೀತಿ ಇನ್ನೊಂದು ಉದಾಹರಣೆಯನ್ನು ಸಹ ನೋಡ್ತಾ ಹೋಗ್ಬೋದು. ಊರೂರು, ಊರೂರು ಎಂಬ ಸಮಸ್ತ ಪದನ ಬಿಡಿಸಿ ಬರೆದಾಗ ಊರು ಪ್ಲಸ್ ಊರು ಅಂತ ಬರ್ತದೆ. ಇದನ್ನು ಹೇಗೆ ಎಲ್ಲಿ ಲೋಪ ಆಗ್ತದೆ ಅನ್ನೋದನ್ನು ಸಹ ಇಲ್ಲಿ ನೋಡ್ತಾ ಹೋಗ್ಬೋದು. ಹಾಗೆ ಇಲ್ಲಿ ಮೂರು ಪ್ಲಸ್ ಮೂರು is equal to ಐದು ಹೇಗೆ ಬಂತು ಅನ್ನೋದನ್ನು ನಾವು ಸಹ ನೋಡ್ತಾ ಹೋಗ್ಬೋದು. ಹೀಗೆ ಲೋಪಸಂಧಿಗೆ ಹಲವಾರು ಉದಾಹರಣೆಗಳು ಸಹ ಇವೆ. ಧನ್ಯ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಆಕಾಶ್. ನಾನಿಂದು ಕನ್ನಡದ ಸ್ವರಸಂಧಿಯ ಆಗಮ ಸಂಧಿಯನ್ನು ತಿಳಿಸಿಕೊಡುತ್ತಿದ್ದೇನೆ. ಆಗಮ ಸಂಧಿ ಎಂದರೆ ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರ ಹೊಸದಾಗಿ ಬಂದು ಸೇರಿದರೆ ಆಗಮ ಸಂಧಿ ಎನ್ನುತ್ತಾರೆ. ಮತ್ತೊಮ್ಮೆ ತಿಳಿಯೋಣ. ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರ ಹೊಸದಾಗಿ ಬಂದು ಸೇರಿದರೆ ಆಗಮ ಸಂಧಿ ಎನ್ನುತ್ತಾರೆ. ಇಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ, ಕೇವಲ ಉತ್ತರ ಪದದ ಒಂದು ಅಕ್ಷರ ಹೊಸದಾಗಿ ಬಂದು ಸೇರುತ್ತದೆ. ಮತ್ತೊಮ್ಮೆ ತಿಳಿಯೋಣ. ಇಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ, ಕೇವಲ ಉತ್ತರ ಪದದ ಒಂದು ಅಕ್ಷರ ಹೊಸದಾಗಿ ಬಂದು ಸೇರುತ್ತದೆ. ಇದರಲ್ಲಿ ಎರಡು ವಿಧ. ಯ ಅಕ್ಷರ ಬಂದರೆ ಅದನ್ನು ಯಕಾರಾಗಮ ಸಂಧಿ ಎನ್ನಲಾಗುತ್ತದೆ. ವ ಅಕ್ಷರ ಬಂದರೆ ಅದನ್ನು ವಕಾರಾಗಮ ಸಂಧಿ ಎನ್ನಲಾಗುತ್ತದೆ. ಆಗಮ ಸಂಧಿಯನ್ನು ಉದಾಹರಣೆ ಮೂಲಕ ನೋಡೋಣ.
ಇಲ್ಲಿ ಸಮಸ್ತ ಪದವಾಗಿರುವ ಮಳೆಯಿಂದ ಎಂಬ ಪದವನ್ನು ವಿಂಗಡಿಸಿ ಬರೆದಾಗ ಮಳೆ ಪ್ಲಸ್ ಇಂದ, ಇಲ್ಲಿ ಯಾ ಅಕ್ಷರವು ಆಗಮವಾಗಿದೆ, ಅದರಿಂದ ಇದನ್ನು ಯಕಾರಾಗಮ ಸಂಧಿ ಎನ್ನಲಾಗುತ್ತದೆ. ಇನ್ನೊಂದು ಉದಾಹರಣೆ ನೋಡೋಣ. ಮಗುವಿಗೆ, ಇದನ್ನು ವಿಂಗಡಿಸಿ ಬರೆದಾಗ ಮಗು ಪ್ಲಸ್ ಹೀಗೆ, ಇದರಲ್ಲಿ ವ ಅಕ್ಷರವು ಆಗಮವಾಗಿದೆ, ಅದರಿಂದ ಇದನ್ನು ವಕಾರಾಗಮ ಸಂಧಿ ಎನ್ನಲಾಗುತ್ತದೆ. ಇದರಲ್ಲಿ ಮತ್ತಷ್ಟು ಉದಾಹರಣೆಗಳನ್ನು ನೋಡೋಣ. ಕೈಯನ್ನು, ಮರವನ್ನು, ಶಾಲೆಯಲ್ಲಿ, ಇದು ಕೂಡ ಆಗಮ ಸಂಧಿಯ ಉದಾಹರಣೆ ಆಗಿ ಆಗಿರುತ್ತದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಸುಧಾ. ಈಗ ಕನ್ನಡ ಸಂಧಿಯ ವ್ಯಂಜನ ಸಂಧಿಯಾದ ಆದೇಶ ಸಂಧಿಯ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಆದೇಶ ಸಂಧಿಯ ಅರ್ಥ, ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರ ಹೋಗಿ ಅದರ ಬದಲಾಗಿ ಬೇರೆಯೊಂದು ಅಕ್ಷರವು ಬಂದು ಸೇರುವುದಕ್ಕೆ ಆದೇಶ ಸಂಧಿ ಎನ್ನುವರು. ಮತ್ತೊಮ್ಮೆ ಅರ್ಥವನ್ನು ತಿಳಿದುಕೊಳ್ಳೋಣ. ಸಂಧಿ ಕಾರ್ಯ ನಡೆಯುವಾಗ ಒಂದು ಅಕ್ಷರವು ಹೋಗಿ ಅದರ ಬದಲಾಗಿ ಬೇರೆಯೊಂದು ಅಕ್ಷರವು ಬಂದು ಸೇರುವುದಕ್ಕೆ ಆದೇಶ ಸಂಧಿ ಎನ್ನುವರು. ಅದರಲ್ಲಿ ಎರಡು ನಿಯಮಗಳಿವೆ. ಮೊದಲನೇ ನಿಯಮ, ಕ ಥ ಪಗಳಿಗೆ ಗ ದ ಪಗಳು ಬಂದು ಸೇರುತ್ತದೆ. ಮತ್ತೊಮ್ಮೆ ತಿಳಿದುಕೊಳ್ಳೋಣ. ಕ ಥ ಪಗಳಿಗೆ ಗ ದ ಪಗಳು ಬಂದು ಸೇರುತ್ತದೆ. ಸೂತ್ರದ ಮೂಲಕ ತಿಳಿದುಕೊಳ್ಳೋಣ. ಉದಾ ಉದಾಹರಣೆ ಮೂಲಕ ನೋಡೋದಾದರೆ, ಸಮಸ್ತ ಪದದಲ್ಲಿ ಮಳೆಗಾಲವಿದ್ದು ಅದನ್ನು ಬಿಡಿಸಿ ನೋಡಿದಾಗ ಮಳೆ ಉತ್ತರ ಪದವಾ ಉತ್ತರ ಪದ, ಕಾಲ ಪೂರ್ವ ಪದ, ಕಾಲ ಉತ್ತರ ಪದ. ಅದನ್ನು ನೋಡಿದಾಗ is equal to ಮಳೆಗಾಲ, ಕ ಬದಲಿಗೆ ಘ ಆದೇಶವಾಗಿದೆ. ಎರಡನೇ ಉದಾಹರಣೆ, ಈ ಸಮಸ್ತ ಪದ ಮೈದೂರು, ಅದನ್ನು ಬಿಡಿಸಿ ನೋಡಿದಾಗ ಮೈ ಪೂರ್ವ ಪದ ಪ್ಲಸ್ ತೂರು ಉತ್ತರ ಪದ is equal to Maidur, ತ ಬದಲಿಗೆ ಧ ಆದೇಶವಾಗಿದೆ. ಮೂರನೇ ಉದಾಹರಣೆ ಬೆಂಬತ್ತು, ಈ ಸಮಸ್ತ ಪದದಲ್ಲಿದೆ. ಅದನ್ನು ಬಿಡಿಸಿ ನೋಡಿದರೆ ಬೆನ್ ಪ್ಲಸ್ ಪತ್ತು is equal to ಬೆಂಬತ್ತು, ಪ ಬದಲಿಗೆ ಬ ಆದೇಶವಾಗಿದೆ. ಎರಡನೇ ನಿಯಮ, ಪ ಬ ಮ ವ್ಯಂಜನಗಳಿಗೆ ವಕಾರವು ಆದೇಶವಾಗಿ ಬರಬಹುದು. ಮತ್ತೊಮ್ಮೆ ತಿಳಿದುಕೊಳ್ಳೋಣ. ಪ ಬ ಮ ವ್ಯಂಜನಗಳಿಗೆ ವಕಾರವು ಆದೇಶವಾಗಿ ಬರುವುದು. ಉದಾಹರಣೆ ಮೂಲಕ ತಿಳಿಯೋ. ಗಿಳಿವಿಂಡು ಸಮಸ್ತ ಪದದಲ್ಲಿ ಬಿಡಿಸಿ ನೋಡಿದಾಗ ಗಿಳಿ ಪ್ಲಸ್ ವೀಡು is equal to ಗಿಳಿವಿಂಡು, ಪ ಬದಲಿಗೆ ವ ಆದೇಶವಾಗಿದೆ. ಎರಡನೇ ಉದಾಹರಣೆ ಬಲವನ್ ಬಲವಂದು ಸಮಸ್ತ ಪದದಲ್ಲಿ ಬಿಡಿಸಿ ನೋಡಿದಾಗ ಬಲ ಪ್ಲಸ್ ಬಂದು is equal to ಬಲವೊಂದು, ಪ ಬ ಬದಲಿಗೆ ವ ಆದೇಶವಾಗಿದೆ. ಮೂರನೇ ಉದಾಹರಣೆ ಮೈಲ್ ಮೇಲ್ವಾತು ಸಮಸ್ತವಾಗಿದ್ದಾಗ ಬಿಡಿಸಿ ನೋಡಿದಾಗ ಮೇಲ್ ಪ್ಲಸ್ ಮಾತು is equal to ಮೇಲ್ವಾತು, ಮ ಬದಲಿಗೆ ವ ಆದೇಶವಾಗಿದೆ. ಧನ್ಯವಾದಗಳು.
Yeah.